दिपरा सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ सत्य ॐ सत्य செண்பகமும் புன்மையோடும் சீரார்ந்த தோங்கமோடும் சென் காந்தன் மலரும் கொண்டே தன்னிலவ முல்லையோடும் மல்லிகையும் கண்பீடவும் தகு கொன்றை தூவினின் தேவி விழிகள் திரவா ಕೋಳಿಯು ಮೊಟ್ಟೆಯನ್ನು ಹಾಕುವಾಗ ಪೂರ್ಣ ಬೆಳವಣಿಗೆ ಇಲ್ಲದ ಮೊಟ್ಟೆ ಹಾಕಿದರೆ ಅದು ಚಿಪ್ಪಿನ ಮೊಟ್ಟೆಯಾಗಿ ಇರುತ್ತದೆ ಒಂದು ತಾಯಿ ಅವಧಿ ಪೂರ್ಣವಾಗುವ ಮುನ್ನ ಮಗುವನ್ನು ಹೆತ್ತರೆ ಅದು ಬೆಳವಣಿಗೆ ಹೊಂದದ ಮಗುವಾಗಿಯೇ ಇರುತ್ತದೆ ಮಡಿಕೆಯನ್ನು ಮಾಡುವ ಕುಂಬಾರನಿಗೆ ಪಕ್ವವುಳ್ಳ ವಾತಾವರಣ ಅವಶ್ಯಕ ಮಡಿಕೆ ಮಾಡುವುದಕ್ಕೂ ಸಹ ತೇವಾಂಶ ಗಾಳಿ ಸೂರ್ಯನ ಬೆಳಕು ಮುಂತಾದವು ಅವಶ್ಯಕ ಪಕ್ವತೆ ಇಲ್ಲವಾದಲ್ಲಿ ಅದು ಸಂಪೂರ್ಣ ಮಡಿಕೆಯಾಗಿ ರೂಪುಗೊಳ್ಳಲು ಆಗುವುದಿಲ್ಲ ಆದ್ದರಿಂದ ಎಲ್ಲದಕ್ಕೂ ಪಕ್ವತೆ ಅವಶ್ಯಕ ಅದರ ಹಾಗೆಯೇ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವಾಗ ಮನಪಕ್ವತೆ ಅವಶ್ಯಕ ನಿಮ್ಮ ಮನಸ್ಸನ್ನು ನಿಯಂತ್ರಿಸಲು ಸಂಕಲ್ಪಿಸಿ ಹತ್ತು ನಿಮಿಷವಾದರೂ ನೀವು ಧ್ಯಾನವನ್ನು ಅಭ್ಯಾಸ ಮಾಡುತ್ತಾ ಬರಬೇಕು ಈ ರೀತಿ ಮನಸ್ಸನ್ನು ನಿಯಂತ್ರಿಸಿ ಬಂದಿದ್ದಲ್ಲಿ ಮರಣವನ್ನೂ ಸಹಜವಾಗಿ ನೆನೆಯುವಂತಹ ಪಕ್ವ ಸ್ಥಿತಿ ನಿಮಗೆ ಉಂಟಾಗುತ್ತದೆ ಇದು ಅಮ್ಮನವರ ದೈವವಾಣಿ